ನಮಸ್ಕಾರ ಸ್ನೇಹಿತರೆ, ನಿನ್ನೆ ರಾತ್ರಿ ಟೆಂಟಲ್ಲಿ ಮಲಗಿದ್ದು. ಈಗ ಕೊಯಮತ್ತೂರಿನ ಈಶಾ ಫೌಂಡೇಶನ್ ಈಶ್ವರನ ಒಂದು 112 ಅಡಿ ಎತ್ತರ ಇರುವಂತಹ ಈಶ್ವರನ ಪ್ರತಿಮೆ, ಅದನ್ನು ನೋಡೋಕ್ಕೆ ಅಂತ ರಾತ್ರಿ ಬಂದು, ಆದರೆ ರಾತ್ರಿ ಸಮಯ ಕ್ಲೋಸ್ ಆಗಿತ್ತು, ಬಾಗ್ಲಾಕಿದ್ರು. ಅದರಿಂದ ಇಲ್ಲಿಂದ ಒಂದು 15 ಕಿಲೋಮೀಟ್ರು ದೂರದಲ್ಲಿರೋ ಒಂದು ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಸಿಕ್ತು. ಆ ದೇವಸ್ಥಾನದಲ್ಲಿ ಎಲ್ಲ ರಾತ್ರಿ ಮಲಗಿದ್ದು, ಈಗ ಬೆಳಗ್ಗೆ ಬಂದಿದ್ದೀವಿ. ಈಗ ಇಲ್ಲೇ ಫ್ರೆಶ್ ಆಗಬೇಕು. ಇಲ್ಲಿ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ನೋಡಿ, ಇಲ್ಲಿ ಈಶ್ವರನ ಪ್ರತಿಮೆ, 112 ಅಡಿ ಎತ್ತರ ಇರುವಂಥ ಈಶ್ವರನ ಪ್ರತಿಮೆ. ಇದನ್ನು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ನೋಡಿ, ಬಸ್ಸಲ್ಲಿ ಹೋಗ್ತಾ ಇದ್ರು ಅದು ಎಷ್ಟು ಚೆನ್ನಾಗಿ ಈ ಪ್ರಕೃತಿಯ ಮಡಿಲಲ್ಲಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂದರೆ ವಾಹ್, ಅದ್ಭುತ. ಬನ್ನಿ ಸ್ನೇಹಿತರೆ, ಮುಂದೆ ಏನೇನಿದೆ ಎಲ್ಲವನ್ನ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೀಗ ಬಂದಿರುವ ಜಾಗ ಈಶಾ ಫೌಂಡೇಶನ್, ಈಶಾ ಈಶ್ವರನ ಟೆಂಪಲ್ಲು, ಅಲ್ಲಿಗೆ ಬಂದಿದ್ದೀವಿ. ಈಗ ಬೆಳಗ್ಗೆ 9:15 ಆಗಿದೆ. ಈಗ ಇಲ್ಲಿ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟು ಊರ ಕಡೆ. ಇವತ್ತು ಫೈನಲ್ ಡೇ. ಇವತ್ತು ನಮ್ಮ ಕಂಪ್ಲೀಟ್ ಜರ್ನಿ ಏನಿತ್ತು 5 ದಿನದ್ದು ಎಲ್ಲ ಮುಗಿದು ಇವತ್ತು ಒಂದಿನ 6ನೇ ದಿನ. ಈಗ ಇವತ್ತು ನಾವು ಮತ್ತೆ ನಮ್ಮೂರ ಕಡೆ ಹೊರಟಿದ್ದೀವಿ. ಈಗ ಈಶಾ ಫೌಂಡೇಶನ್ಗೆ ಬಂದಿದ್ದೀವಿ. ಇಲ್ಲಿ ಈಶ್ವರನ ಒಂದು ಸುಂದರವಾದ ಬೃಹದಾಕಾರದ ವಿಗ್ರಹ ಇದೆ. ಅದನ್ನು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಸುಂದರವಾದಂಥ ಈಶ್ವರನ ವಿಗ್ರಹ. ಬನ್ನಿ ನೋಡೋಣ. ಚೇತು, ಏ ನಮ್ಮನ್ನೇ ಬಿಟ್ಬಿಟ್ಟು ಹೋಯ್ತಿದ್ದೀರಲ್ಲಪ್ಪ. ಹಾಂ,
ನಿಮ್ಮ ನೋಡ್ತಾರ, ನೀವು ಒಬ್ಬೊಬ್ಬರೇ ಮಾತಾಡ್ತಾರ ಅವರು.
ಈಗ ಶಿವರಾತ್ರಿ ನೆಕ್ಸ್ಟು ತುಂಬ ಇಲ್ಲಿ ತುಂಬ ಅದ್ಧೂರಿಯಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ರಾತ್ರಿಯೆಲ್ಲ ಕಾರ್ಯಕ್ರಮ ಇರುತ್ತೆ. ಈಗ ಶಿವರಾತ್ರಿಯ ಏನು ಅವತ್ತು ನಡೀತದೆ ಅದ್ಧೂರಿ ಕಾರ್ಯಕ್ರಮ, ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಶೆಡ್ಗಳಾಗ್ತಾ ಇರೋದಾಗಿರ್ಬೋದು, ಹಾಗೆ ಇಲ್ಲೊಂದಷ್ಟು ಶೀಟ್ಗಳು ಏನೇನೋ ತಂದು ಇಟ್ಕೊಂಡಿದ್ದಾರೆ. ಎಲ್ಲ ತುಂಬ ಪ್ರಿಪ್ರೇಷನ್ ನಡೀತದೆ. ಹಾಗೆ ಅಲ್ಲೂ ಸಹ ಈಶ್ವರನ ಮೂರ್ತಿಗೆ ಅಲ್ಲಿಗೆ ಏನೋ ಕೆಲಸ ನಡೀತಾ ಇದೆ. ಪೇಂಟಿಂಗ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಹತ್ರ ಹೋದ್ಮೇಲೆ ಗೊತ್ತಾಗುತ್ತೆ, ನೋಡ್ತೀನಿ.
ಸ್ನೇಹಿತರೆ, ಬೃಹದಾಕಾರದ ಸುಂದರವಾದ ಈಶ್ವರನ ಮೂರ್ತಿ ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ಅಬ್ಬಾ, ಈಶ್ವರನ ಸ್ಟ್ಯಾಚ್ಯೂ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ. ಈಶ್ವರ ಪರಮೇಶ್ವರ. ತುಂಬ ವಿಶಾಲವಾದ ಜಾಗದಲ್ಲಿ ಓಪನ್ ಪ್ಲೇಸ್ಲಿ ಈ ಬೃಹದಾಕಾರದ ಶಿವನ ಮೂರ್ತಿಯನ್ನು ಮಾಡಿರೋದು. ಓಪನ್ ಪ್ಲೇಸ್ ತುಂಬ ಚೆನ್ನಾಗಿ ಕಾಣುತ್ತೆ, ಸಖತ್ತಾಗಿದೆ. ಸ್ನೇಹಿತರೆ, ಯಾರ್ಯಾರು ಬಂದು ಇದನ್ನ ನೋಡ್ಕೊಂಡು ಹೋಗಿದ್ದೀರಾ ಕಮೆಂಟ್ ಮಾಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಏನ್ರಿ ಚೇತನ್ ಅವ್ರೆ ನೀವಿಲ್ಲಿ?
ಬನ್ನಿ ಸರ್, ಯಾವಾಗ ಬಂದ್ರಿ?
ಹಾಂ ನೋಡಿ, ಇವರು ಚೇತನ್ ಅಂತ, ಇವರೇ ನಮ್ಗೆ ಈ ಜಾಗ ತೋರಿಸ್ಕೊಟ್ಟಿದ್ದು ಅಲ್ವೇನ್ರಿ?
ಹೌದು ಸರ್.
<laughs>
ಆಯ್ತಾ ನಿಮ್ಮದು?
ಆಯ್ತಾ ಇದೆ, ಆಯ್ತಾ ಇದೆ.
ಬಿಡಿ, ನಮ್ಮ ಫೋನ್ ತೆಗೀರಿ.
ಸಿದ್ದಣ್ಣ ಅವ್ರಿಗೆ ಈಶ್ವರನ ಮೇಲೆ ಫುಲ್ ಭಕ್ತಿ, ಅದಕ್ಕೆ ಕೈ ಮುಗಿದು ನಿಂತ್ಬಿಟ್ಟವ್ರೆ ಧ್ಯಾನ ಮಾಡ್ತಾ. ತುಂಬಾ ಜನ ಪ್ರವಾಸಿಗರು ಇಲ್ಲಿಗೆ ಬರ್ತಾನೆ ಇರ್ತಾರೆ ಸ್ನೇಹಿತರೆ. ತುಂಬಾ ಜನ ಪ್ರವಾಸಿಗರು ಭೇಟಿ ಕೊಡುವಂತ ಜಾಗ. ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ನಾನು ತುಂಬಾ ಸಲ ಇಲ್ಲಿಗೆ ಬರಬೇಕು ಅಂತ ಅನ್ಕೊಂಡಿದ್ದೆ, ಆದರೆ ಬರೋಕ್ಕಾಗಿರ್ಲಿಲ್ಲ. ಏನಂದರೆ ಈ ಸಲ ಈ ಓಂ ಶಕ್ತಿ ಟೂರು ಈ ನೆಪದಲ್ಲಾದರೂ ಇಲ್ಲಿಗೆ ಬರೋಂಗಾಯ್ತು. ಅದಕ್ಕೆ ಈಗ ಬಂದಿದ್ದೀನಲ್ಲ, ಈ ವಿಡಿಯೋನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬ ಇರೋದ್ರಿಂದ ಆ ವಿಗ್ರಹಕ್ಕೆ, ಈಶ್ವರನ ಸ್ಟ್ಯಾಚ್ಯೂಗೆ ಏನೋ ಕೆಲಸ ನಡೀತಾ ಇದೆ. ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಪೇಂಟ್ ರಿಮೂವ್ ಮಾಡ್ತಾ ಇದ್ದಾರೆ. ಇದು ಶಿವರಾತ್ರಿ ಹಬ್ಬದ ದಿನದಲ್ಲಿ ಅಲ್ಲಿ ಏನೋ ಬರೀಬೋದು ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಕೆಲಸ ಅಂತೂ ನಡೀತಾ ಇದೆ.
ಎಷ್ಟು ನೋಡ್ತಾ ಇದ್ರೂ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಚೆನ್ನಾಗಿದೆ. ತುಂಬ ಖುಷಿಯಾಯಿತು ನನಗಂತೂ ಇದು ನೋಡ್ಬಿಟ್ಟು. ಈಶ್ವರ ಪರಮೇಶ್ವರ. ಈಗ ತಿಂಡಿ ಮಾಡೋಕೆ ಹೋಗ್ಬೇಕು. ಫಸ್ಟು ಇಲ್ಲೇ ಒಂದು ಕ್ಯಾಂಟೀನ್ಗಳಿದೆ, ಕ್ಯಾಂಟೀನಲ್ಲೇ ಇಲ್ಲೇ ಫಸ್ಟ್ ಒಂದು ಕಾಫಿ ಗಿಫಿ ಕುಡ್ಕೊಂಡು ಬಸ್ಸಲ್ಲಿ ತಿಂಡಿ ರೆಡಿ ಆಗ್ತಾಯಿದೆ, ಅಲ್ಲೋಗಿ ತಿಂಡಿ ಮಾಡೋಣ. ಸ್ನೇಹಿತರೆ, ಈಗ ಈಶ್ವರನ ಸ್ಟ್ಯಾಚ್ಯೂ ಬ್ಯಾಕ್ ಸೈಡು ಬಂದು ಹಾಗೆ ಕಾಫಿ ಕುಡಿಯೋಣ ಅಂತ ಬಂದು, ಆದರೆ ಇಲ್ಲಿ ಒಂದು ಎತ್ತಣ ಗಾಡಿ ನೋಡ್ದು ನೋಡಿ ಇಲ್ಲಿ ಬರ್ತಾ ಇದೆ. ಏನಿದು ಅದ್ರಲ್ಲಿ ಗಾಡೀಲಿ ಕೂತ್ಕೊಂಡು ಓಡಾಡ್ತಾವ್ರಲ್ಲ ಅಂತ ಕೇಳಿದಕ್ಕೆ ಇಲ್ಲಿ ಟಿಕೆಟ್ ಕೌಂಟ್ರ್ ಇದೆ, ಏನು ಅಂತ ಕೇಳಿದು. ಅದಕ್ಕೆ ಅದರಲ್ಲಿ ಒಂದು ರೌಂಡ್ ಓಡಿಸ್ತಾರಂತೆ. ಅದಕ್ಕೆ ಇಲ್ಲಿ ನಾವು ಚಿಕ್ಕವರಿದ್ದಾಗ ಎತ್ತಿನ ಗಾಡೀಲಿ ಓಡಾಡಿದ್ದು, ಈಗ ಬಂತಲ್ಲ ಸರಿ ಗಾಡೀಲಿ ಹೋಗೋಣ ಅಂದ್ಬಿಟ್ಟು ಟಿಕೆಟ್ ತಗೊಂಡಿದ್ದೀವಿ. ಒಬ್ರಿಗೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು 5 ಜನ ಇದ್ದೀವಿ, 50 ರೂಪಾಯಿ ಟಿಕೆಟ್ ತಗೊಂಡಿದ್ದೀವಿ. ಈಗ ಬರುತ್ತೆ, ಈಗ ಹೊರಡ್ತೀವಿ ಈಗ ಅದರಲ್ಲಿ.
ಖರೀದು ಬಾರಿ ಸ್ಪೀಡ್ ಆಗದ.
<laughs> ಅವಾಗೆಲ್ಲ ಸುಮ್ಮನೆ ಎತ್ತಿನ ಗಾಡೀಲಿ ಓಡಾಡ್ತಿದ್ವು, ಈಗ ಟಿಕೆಟ್ ತಗೊಂಡು ದುಡ್ಡು ಕೊಟ್ಬಿಟ್ಟು ಓಡಾಡಬೇಕು. ಹೇಗಿದೆ ನೋಡಿ, ಗೂಳಿ ಮಾತ್ರ ಸಖತ್ತಾಗಿದೆ. ವಾವ್,
ಬಿಟ್ಟಿಶ ಬಿಟ್ಟಿಶ.
ಅದ್ರಲ್ಲಿ ದಾರಿ ಇಲ್ಲ. ನೋ ನೋ ನೋ, ಆ ವಂಡಿ ಫಸ್ಟ್ ಫಸ್ಟ್ ಫಸ್ಟ್
ಇಲ್ಲೇ ಕೂರೋಣ ನಾವು.
ಈಗ
ಎತ್ತಿನ ಗಾಡಿ ಸವಾರಿ.
ಜಗಿಣ ಮಣಿ
ಸಿದ್ದಣ್ಣ, ಎತ್ತಿನ ಗಾಡಿ ಸವಾರಿ. ನೀವು ಬಸ್ಲಿ ಎಲ್ಲರಿಗೂ ಸವಾರಿ ಮಾಡಿಸ್ತಿದ್ರಿ, ಈಗ ನಿಮ್ಗೆ ನಾವು ಎತ್ತಿನ ಗಾಡಿ ಸವಾರಿ ಮಾಡಿಸ್ತೀವಿ.
ನೋಡಿ ಸರ್.
ಏನ್ರಿ ಸತ್ತ?
ಓಕೆ ಸರ್.
ನೀವು ಬಸ್ಲಿ ನಮ್ಮನ್ನ ಅಯ್ಯೋ ಅನ್ಸ್ತಿದ್ದೀರಿ, ಹಳ್ಳ ಬಿಟ್ಟು ದಿನ ಬಿಟ್ಟು ನೋಡಿ ಹೆಂಗಿತ್ತು ನಮ್ಮ ಎತ್ತಿನ ಗಾಡಿ ಸವಾರಿ.
ಚೆನ್ನಾಗಿದೆ.
ಅವಾಗೆಲ್ಲ ಸುಮ್ಮನೆ ಓಡಾಡ್ತಿದ್ದೆ ಎತ್ತಿನ ಗಾಡಿಲಿ, ಈಗ ದುಡ್ಕೊಬಿಟ್ಟು ಓಡಾಡ್ತೀವಿ. ಹೆಂಗದ ನೋಡಿ ಹಣ ಬರ. ಹಾಂ, ಅವ್ರನ್ನ ಏನು ಮಾತಾಡ್ಸೋ, ಇಂಗ್ಲೀಷ್ಲಿ ಮಾತಾಡ್ತಾರ ಅವ್ರು.
ಅಂತ ಹೇಳಿ.
ಸಕ್ಕತ್ತಿದೆ.
આ બધા વિનય આપણે ફોરેન અમેરિકા જઈએ ને, આવા મોટા મોટા મંડપમાં દેલો એ ક્યારે બનાવે છે એ ખબર નથી પડતી. હા, એ જે હોય પણ એ ક્યારે બનાવે છે
બાજુવાળા બેઠા છે ને, પૂછ્યા ને આપણે.
આ ગોળ ગોળ જે છે ને ત્યાં
હા, જોયા જોયા, પણ શું સવાલ શું છે?
એ ક્યારે બનાવે ને
એ છે ને એના મશીન હોય ને આમ ઘાસ ઉગેલા હોય ખાતરોમાં, માયલોન માયલોન ઘણી વાર પછી એનું મશીન લઈને આવે, ટ્રેક્ટર જેવું હોય ને પાછળ એનું એટેચમેન્ટ જુદું હોય છે, એટલે એ એનાથી કાપે અને બેલ કરે અને બધું થઈ જાય એમાં મશીનથી.
ಹಾಂ, ಹಾಯ್. ಹಾಂ,
Everything gets done. અને આ વાપરે પછી શિયાળામાં બધા ઢોરોને ને ખવડાવવામાં ને એવા બધા.
ತುಂಬ ಸ್ಲೋ, ಫಾಸ್ಟಾಗಿ ಹೋಗೋಣ.
ರಸ್ತೆ ಹೋಗೋದು.
ಇಷ್ಟಿಯಾ ಇಲ್ಲಿಯಾ? ಇದೇ ಸ್ಪೀಡ್.
ಅದೇ ಸ್ಪೀಡ್.
ಹಾಂ, உங்க பேரு?
ನಂದಕಿಶೋರ್.
ಹಾಂ, ನಂದಿ ಕಿಶನ್,
ನಂದಕಿಶೋರ್. ನಂದಕಿಶೋರ್.
આજે મારી ભૂલ થઈ ગઈ, ચા ન પીધી મેં ત્યાં.
ನಂದಕಿಶೋರ್. ಹಾಂ, ಇದು ಉಂಗ್ಳದಾ?
ಇಲ್ಲ ಇಲ್ಲ, ಆಶ್ರಮ.
હા, એ તો
ಹಾಂ, ಆಶ್ರಮ.
ಆಶ್ರಮ.
ಬರೀ ಓಟ್ರದ್ದು ಮಾತ್ರ ನಿಂಗೆ. ಹಾಂ,
ઓકે, મારે તો ચાની વાત થતી હતી.
ಡ್ರೈವರ್, ಎತ್ತಿನ ಗಾಡಿ ಡ್ರೈವರ್ ಇವರೇ ನೋಡಿ, ನಂದಕಿಶೋರ್ ಅಂತ.
એ બહુ ધ્યાન રાખવાનું, તમે બધા ચિંતા બહુ કરો.
મને જયશ્રીએ માથે રહીને લેવડાવી કે ભલે નાસ્તો ન કર્યો.
ನೋಡಿ ನೋಡಿ ಸ್ನೇಹಿತರೆ, ಇದು ಕ್ಯಾಂಟೀನು ಮತ್ತೆ ಟೀ ಕಾಫಿ
ಕ್ಯಾಂಟೀನು, ಟೀ, ಕಾಫಿ, ಸ್ನ್ಯಾಕ್ಸು ಏನು ಬೇಕೋ ಎಲ್ಲ ತಿನ್ಕೊಳ್ಳಿ. ಅದ್ರ ರೇಟ್ ಮಾತ್ರ ಕಾಸ್ಟ್ಲಿ, ಕಮ್ಮಿಗೆ ಏನು ಸಿಗಲ್ಲ, ಎಲ್ಲ ಜಾಸ್ತಿ.
ಹಾಂ, ಎಲ್ಲ ಜಾಸ್ತಿ
ಹಾಂ, ದುಡ್ಡಿರೋರಿಗೆ ಒಳ್ಳೆ ಜಾಗ, ದುಡ್ಡಿಲ್ದಿರೋರು ಬನ್ನಿ ನೋಡ್ಕೊಳ್ಳಿ ಹೋಗಿ ಅಷ್ಟೇ.
ಚೆನ್ನಾಗಿದೆ.
ಒಳಗಡೆ ಮಾತ್ರ ಎಲ್ಲ ಐಟಮು ತುಂಬ ಕಾಸ್ಟ್ಲಿ ಇದೆ. ಒಂದು ಕಾಫಿಗೆ 30 ರೂಪಾಯಿ ಹೇಳ್ತಾರೆ, ಒಂದು ಟೀಗೆ 20 ರೂಪಾಯಿ ಹೇಳ್ತಾರೆ. ಹಾಂ, ತುಂಬ ಜಾಸ್ತಿ.
ಒಂದು ಎಳ್ನೀರಿಗೆ 50 ರೂಪಾಯಿ.
ಏನು ಮಾಡೋದು ಈ ಥರ ಆದರೆ? ಸಣ್ಣ ಪುಟ್ಟ ಬಡವ್ರು ಬಗ್ರು ಇಲ್ಲಿ ಬಂದು ಹಂಗಾರೆ ನೋಡಂಗಿಲ್ವಾ ದೇವಸ್ಥಾನನ? ಅಲ್ವಾ ಸಿದ್ದಣ್ಣ?
ನೋಡ್ಬೇಕಣ್ಣ, ಇವೆಲ್ಲ ನೋಡ್ಬೇಕಾದ ಪ್ಲೇಸ್ ಅಲ್ಲ ಇದೆಲ್ಲ.
ಹಾಂ, ಮತ್ತು ಅವರೆಲ್ಲ ಹಾಂ ಒಂದು ಕಾಫಿ ಕುಡಿಬೇಕು ಅಂತಂದ್ರೆ 30 ರೂಪಾಯಿ ಕೊಟ್ಟು ಕುಡಿ ಅಂದರೆ ಎಲ್ಲಿಂದ ಕುಡಿಯೋದು
ಕುಡಿಬೇಕಣ್ಣ, ನಾವು ಬರೋದೇ ಅದಕ್ಕೋಸ್ಕರ ಅಲ್ವಣ್ಣ.
ಅಲ್ವಾ? ಸ್ವಲ್ಪ ಕಡಿಮೆ ರೇಟ್ಲಿ ಇರಬೇಕು, ಜನಗಳಿಗೆ ಅನುಕೂಲ ಆಗಬೇಕು.
જ્યારે શ્રદ્ધા હોય ને તમારે જો બુદ્ધિ કરી તો તમારે શ્રદ્ધા બેસે.
ಹೌದು.
અરે પેલા ચા કોફી પીવડાવો, પછી ચા કોફી.
ಈಶ್ವರ.
મોબાઈલ બંધ કરી નાખે.
ચા કોફી નથી અહીંયા નથી. હવે હું તમને બધાને છોડીને ચા કોફી તમારે
ಹಾಂ, ನಮ್ಮ ಸ್ಟಾಪ್ ಬಂತು, ನಮ್ಮ ಸ್ಟಾಪ್ ಬಂತು, ಇಳಿದಿದ್ದೀವಿ. ಪುನಃ ಹೋಗ್ಬೇಕಾದ್ರೆ ಪುನಃ 10 ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ತಗೊಂಡು ಹೋಗ್ಬೇಕು.
ಅಣ್ಣ ಅಲ್ಲಿ ಫೋನು ಬಟ್ಟೆ ಎಲ್ಲ ಕೊಟ್ಟು ಟಿಕೆಟ್ ತಗೊಂಡು.
ಹಾಂ, ಏನೇ ಆದರೂ ನಮ್ಮ ಮಾಮೂಲಿ ನಾವು ಎತ್ತಿನ ಗಾಡೀಲಿ ಹೊಡೆದಷ್ಟು ಫೀಲ್ ಬರಲ್ಲ. ಒಂಥರ ಇದು ಮಾಮೂಲಿ ವೀಲ್ಗಳು ಫಿಟ್ ಮಾಡಿಬಿಟ್ಟು ಏನಾದರೂ ಎತ್ತು ಎಳ್ಕೊಂಡು ಹೋಯ್ತಿದೆ ಅನ್ನೋದನ್ನು ಬಿಟ್ರೆ ನಾವು ನಿಜವಾದ ಎತ್ತಿನ ಗಾಡೀಲಿ ಕೂತ್ಕೊಂಡು ಹೋದಷ್ಟು ಫೀಲು ಸಿಗಲ್ಲ ಇದರಲ್ಲಿ. ಸುಮ್ಮನೆ ಏನಂದರೆ ಬಂದಿದ್ದೀವಲ್ಲ, ಏನೇನು ಸಿಗುತ್ತೆ ಅದನ್ನ ನೋಡೋಣ, ಒಂದ್ಸಲ ಟ್ರೈ ಮಾಡೋಣ ಅಂತ ಬಂದು ಅಷ್ಟೇ. ಸ್ನೇಹಿತರೆ, ಹಾಗೆ ಕಂಪ್ಲೀಟ್ ಎಲ್ಲ ನೋಡ್ಕೊಂಡು ಧ್ಯಾನ ಮಂದಿರಕ್ಕೆ ಹೋಗಿದ್ದು, ಶಿವಲಿಂಗದ ದರ್ಶನ ಮಾಡ್ಕೊಂಡು ಹಾಗೆ ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದು ಈಗ ನಮ್ಮ ಬಸ್ ಹತ್ರ ಹೋಗ್ತಾ ಇದ್ದೀವಿ. ಹೊಟ್ಟೆ ಒಳಗೆ ತಾಳ ಹೊಡಿತಾ ಇದೆ, ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟು. ಸೇತು ಮಾತ್ರ ಸೈಡ್ ಹೋಗಿ ಒಬ್ಬನೇ ತಿನ್ಕೊಂಡ್ ಬಂದ್ಬಿಟ್ಟ, ನಾವೆಲ್ಲ ಹಸ್ಕೊಂಡಿದ್ದೀವಿ. ಈಗ ಹೋಗಿ ನಾಷ್ಟ ಮಾಡ್ತೀವಿ. ನಮ್ಮ ಭಟ್ರು ಏನು ಮಾಡಿದಾರೆ ಗೊತ್ತಿಲ್ಲ.
ಅಣ್ಣ ಇದು ಮಾಡಿದೆ ಟೊಮೆಟೊ ಬಾತು.
ಟೊಮೊಟೊ ಬಾತ್, ಟೊಮೊಟೊ ಬಾತು ಚಕ್ಲಿ ಹೊಡೆದಾಕಿ ಚೆನ್ನಾಗಿದ್ದ?
ಓಕೆ ಸರ್, ಹಾಂ ಚೆನ್ನಾಗಿದೆ ಸರ್.
ಎಲ್ಲ ಪಾಯಸ ಸೂಪರ್,
ಪಾಯಸ ಸೂಪರು, ಪಾಯಸ ಚಕ್ಲಿ ಬಾತು ಸೂಪರ್.
ತಿನ್ನಪ್ಪ.
ನಮ್ಮದು ಬಾತು ಈರುಳ್ಳಿ ಸೂಪರ್.
ಒಳ್ಳೆ ನಾಷ್ಟ. ಲೇಟ್ ಆಗ್ಬಿಟ್ಟೈತೆ. ಎಷ್ಟು 11? ಎಷ್ಟು ಟೈಮು?
ಸರ್ 12 ಗಂಟೆ ಆಯಿತು.
12 ಗಂಟೆ ಆಗೋಯ್ತು ನೋಡಿ ನಾಷ್ಟ ಮಾಡೋ ತನಕ. ಹೊಟ್ಟೆ ಫುಲ್ ಹಸ್ಬಿಟ್ಟದೆ. ಹೆಂಗಿದ್ರು ರುಚಿ ಇರುತ್ತೆ ಒಟ್ಟಿನಲ್ಲಿ.
12 ಹೊತ್ತಾಗಿದೆ.
ವಾವ್, 12 ಹೊತ್ತು ಟೈಮು, ಲೇಟ್ ಆಗಿದೆ.
ಹೊಟ್ಟೆ ಹಸಿದ್ರಿಂದ ಹೆಂಗಿರೋ ರುಚಿ ಇರುತ್ತೆ ಇವಾಗ.
ಹೊಟ್ಟೆ ಹಸಿರೋದ್ರಿಂದ ಒಟ್ನಲ್ಲಿ ಚೆನ್ನಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ನೋಡಿ ನಮ್ಮ ಬಸ್ನಾಗ ಇವಾಯ್ತಾ.
ಧನ್ಯವಾದಗಳು. ಎಲ್ಲಿ?